ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು News4Karnataka. ಇಂದು GruhaLakshmi ಯೋಜನೆಗೆ ಸಂಬಂಧಿಸಿದಂತೆ ಮಹಿಳೆಯರಿಗೆ ಒಂದು ಮುಖ್ಯ ಮತ್ತು ತುರ್ತು ಮಾಹಿತಿ ಹೊರಬಂದಿದೆ. ಕರ್ನಾಟಕ ಸರ್ಕಾರವು ಈಗ GruhaLakshmi ಯೋಜನೆಯಡಿ ಹಣ ಪಡೆಯುತ್ತಿರುವ ಫಲಾನುಭವಿಗಳ ಡೇಟಾಬೇಸ್ ಮರುಪರಿಶೀಲನೆ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಈ ಪರಿಶೀಲನೆಯ ಸಂದರ್ಭದಲ್ಲಿ ಅರ್ಹತೆಯಿಲ್ಲದ ಹಲವರ ಹೆಸರುಗಳನ್ನು ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕೃತವಾಗಿ ತಿಳಿಸಿದೆ. ಅಂದರೆ ನಿಮ್ಮ ಹೆಸರು ಈ 5 ವ್ಯಾಪ್ತಿಗಳಲ್ಲಿದ್ದರೆ ಮುಂದಿನ ಕಂತಿನ ಹಣ ಸಿಗುವುದಿಲ್ಲ. ಒಂದನೆಯದು, ಅರ್ಜಿಯಲ್ಲಿ ತಪ್ಪು ಮಾಹಿತಿ ನೀಡಿರುವವರು, ಆಧಾರ್, ಬ್ಯಾಂಕ್ ಖಾತೆ ಅಥವಾ ಕುಟುಂಬದ ವಿವರಗಳಲ್ಲಿ ಸರಿಪಡಿಸದ ದೋಷ ಇದ್ದರೆ ಹಣ ನಿಲ್ಲುತ್ತದೆ. ಎರಡನೆಯದು, ಬಿಪಿಎಲ್ ಕಾರ್ಡ್ ರದ್ದುಪಡಿಸಲಾದವರು. ಆದಾಯ ಪರಿಶೀಲನೆಯ ನಂತರ ಅಸತ್ಯ ಮಾಹಿತಿಯ ಆಧಾರದ ಮೇಲೆ ಬಿಪಿಎಲ್ ಕಾರ್ಡ್ ಅಮಾನ್ಯಗೊಂಡವರ ಹೆಸರು ಕೂಡ ಹೊರಪಡಿಸಲಾಗಿದೆ. ಮೂರನೆಯದು, ಪತಿಗೆ ಸರ್ಕಾರದ ಉದ್ಯೋಗ ಇರುವವರು. ಕುಟುಂಬದಲ್ಲಿ ಸರ್ಕಾರಿ ನೌಕರರಾಗಿರುವವರು GruhaLakshmi ಯೋಜನೆಗೆ ಅರ್ಹರಲ್ಲ. ನಾಲ್ಕನೆಯದು, 2 ಬಾರಿ ಅರ್ಜಿ ಸಲ್ಲಿಸಿದವರು. ಡ್ಯೂಪ್ಲಿಕೇಟ್ ಅರ್ಜಿಗಳನ್ನು ಸಿಸ್ಟಮ್ ಸ್ವಯಂ ರದ್ದುಪಡಿಸಿದೆ. ಐದನೆಯದು, ಬ್ಯಾಂಕ್ ಖಾತೆ ಸಕ್ರಿಯವಿಲ್ಲದವರು. ಖಾತೆಯಲ್ಲಿ ಕೆವೈಸಿ ನವೀಕರಣ ಮಾಡದಿದ್ದರೆ ಅಥವಾ ಖಾತೆ ನಿಷ್ಕ್ರಿಯವಾಗಿದ್ದರೆ ಹಣ ವರ್ಗಾವಣೆ ಆಗುವುದಿಲ್ಲ. ವೀಕ್ಷಕರೇ, ನಿಮ್ಮ ಹೆಸರು ಈ 5 ವ್ಯಾಪ್ತಿಗಳಲ್ಲಿದ್ದರೆ ಮುಂದಿನ ಕಂತು ಬರದೇ ಇರಬಹುದು. ಆದ್ದರಿಂದ ನಿಮ್ಮ ಖಾತೆ, ದಾಖಲೆಗಳು ಮತ್ತು ಬಿಪಿಎಲ್ ಸ್ಥಿತಿ ಪರಿಶೀಲಿಸಿಕೊಳ್ಳುವುದು ಅತ್ಯಂತ ಮಹತ್ವದದ್ದು. GruhaLakshmi ಯೋಜನೆಗೆ ಸಂಬಂಧಿಸಿದ ಮುಂದಿನ ಅಪ್ಡೇಟ್ಗಳನ್ನು News4Karnataka ಚಾನೆಲ್ ನಿಮಗೆ ನಿರಂತರವಾಗಿ ನೀಡುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.